ಆ prajwal revanna ಡ್ರೈವರ್ ಎಲ್ಲಿ ಅದಾನ? ಸಿಂಗಾಪುರ್ನಾಗ ಅದಾನೋ, ಬ್ಯಾಂಕಾಕ್ದಾಗ ಅದಾನೋ, ಯಾವ ಸ್ಟಾರ್ ಹೋಟೆಲ್ನಾಗ ಈ ರಾಜ್ಯದ ಉಪಮುಖ್ಯಮಂತ್ರಿ ಇಟ್ಟಾರೋ ಅವರು ಹೇಳಬೇಕಲ್ಲ. ಪ್ರಜ್ವಲ್ revanna ನ ಹಿಡಿದ್ರಪ್ಪ, ಈಗ ಅದನ್ನು ಸಿಡಿ ವಿಡಿಯೋ ಹೊರಗೆ ತಂದವನು ಅವನು ಅರೆಸ್ಟ್ ಆಗ್ಬೇಕಲ್ಲ. ಮತ್ತು ಅಲ್ಲಿ ಹಾಸನದಾಗ ಹಂಚಿದವರು ಎಲ್ಲರನ್ನೂ ಅರೆಸ್ಟ್ ಆಗ್ಬೇಕಲ್ಲ. ನೀವು ಟಾರ್ಗೆಟ್ ಮಾಡ್ತಾ ಇದ್ರಿ ದೇವೇಗೌಡರ ಮನೆಯನ್ನು. ನೀವೊಬ್ಬ ಒಕ್ಕಲಿಗ ಲೀಡರ್ ಆಗ್ಬೇಕಂತೇಳಿ ಒಂದು ಈ ರಾಜ್ಯದ ಹಿರಿಯ ನಾಯಕರು ದೇವೇಗೌಡರ ಕುಟುಂಬವನ್ನು ಟಾರ್ಗೆಟ್ ಮಾಡಿದ್ದು ಇದು ಹಲ್ಕ ಕೆಲಸ, ಇದು ಯಾರೂ ಮಾಡಬಾರ್ದು. ಮತ್ತು prajwal revanna ಮಾಡಿದ್ದನ್ನು ಯಾರೂ ನಾವು ಒಪ್ಪೋದಿಲ್ಲ, ಅದನ್ನು ನಾವು ಯಾವುದು ಅದನ್ನು ಸಮರ್ಥನೆ ಮಾಡ್ಕೊಳಕ್ಕೆ ನಾವಿಲ್ಲ. ಅವ್ರು ಏನು ಕಠಿಣ ಶಿಕ್ಷೆ ಆಗ್ಬೇಕು ಆಗಲೇಬೇಕು. ಆದರೆ ಅದು ಕಾನೂನು ವ್ಯವಸ್ಥೆ ಒಳಗಿದೆ, ಅದು ಕೋರ್ಟ್ ಅದನ್ನು ನಿರ್ಣಯ ಮಾಡ್ತದೆ.